ಈ ಜಗವ ನಂಬಿ ಸುಖವೇ ಇಲ್ಲ. ಜನರ ದೂರಲೇಕೆ ನಾವು?
ಅವರೇ ಕಷ್ಟದಲ್ಲಿಹರು, ದೂರಲೇಕೆ ನಾವು? ಅವರೇ ಕಷ್ಟದಲ್ಲಿಹರು. ಅವರ ಚಿಂತೆ ಅವರಿಗೆ ಇಯುದು, ನಮ್ಮ ಚಿಂತೆ ಯಾರಿಗೆ ಮುದ್ದು? ಜನರ ಚಿಂತೆ ಅವರಿಗೆ ಇಹುದು, ನಮ್ಮ ಚಿಂತೆ ಯಾರಿಗೆ ಮುದ್ದು? ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡು ದೇವಾ. ಈ ಅರಿಯ ಕಟ್ಟುತಿಹನು ಗಗನದಿ ಮನೆಯ. ಮನುಜ ತನ್ನ ಮಿತಿಯನು ಅರಿಯ ಕಟ್ಟುತಿಹನು ಗಗನದಿ ಮನೆಯ. ಸುಖದಿ ಬಾಳ್ವೆನೆಂದು ದುಡಿದ, ಬಾಳು ಮುಗಿವ ಮೊದಲೇ ಮಡಿದ. ಸುಖದಿ ಬಾಳ್ವೆನೆಂದು ದುಡಿದ, ಬಾಳು ಮುಗಿವ ಮೊದಲೇ ಮಡಿದ. ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡು ದೇವಾ. ಈ ನೋವು ಇದಕ್ಕೆ ಆದಿ ಅಂತ್ಯವೇ ಇಲ್ಲ. ಎಷ್ಟು ಸಾವು ಏನು ನೋವು, ಇದಕ್ಕೆ ಆದಿ ಅಂತ್ಯವೇ ಇಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡು ದೇವಾ. ಈ ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಹೇ ದೇವ, ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಪ್ರೀತಿ ನೀಡುವವರಲ್ಲಿ ನಿನ್ನನ್ನು ಬಿಟ್ಟರಿಲ್ಲ. ಪ್ರೀತಿ ನೀಡುವವರಲ್ಲಿ ನಿನ್ನನ್ನು ಬಿಟ್ಟರಿಲ್ಲ. ಪಾರು ಮಾಡು ದೇವಾ.